ನಮ್ಗೆ ಹೆಂಗ್ ನಂಬಿಸ್ತಾರೆ? ಕೈ ಮೇಲೆ ಕರ್ಪೂರ ಉರಿಸ್ಕೊಳ್ತಾರೆ, ಉರಿತಾ ಇರುತ್ತೆ. ಎಷ್ಟು ಚೆನ್ನಾಗಿ ಉರಿಯುತ್ತೆ. ಯಾವಾಗ ಹಿಂಗ್ ಕೈ ಮೇಲೆ ಕರ್ಪೂರ ಉರಿತಾ ಇರುತ್ತೆ, ಮಗನೇ ಅಂತ ಕರೀತಾರೆ, ಅಪ್ಪ ಅಂತ ಹೋಗಿ ಅವ್ರ ಕಾಲಿಗೆ ಬೀಳ್ತೀವಿ. ಕಾಲಿಗೆ ಬೀಳಿಸ್ಕೊಳ್ಳೋ ತಪ್ಪಲ್ಲ, ಕಾಲಿಗೆ ಬೀಳೋರ್ ತಪ್ಪು. ಪ್ರಶ್ನೆ ಮಾಡ್ದಲೆ, ಏನನ್ನು ಕೇಳ್ದಲೆ ನಾವು ಕಾಲಿಗೆ ಬೀಳ್ತಾ ಹೋಗ್ತೀವಿ. ನಮ್ಗೆ ಅನ್ಸುತ್ತೆ ಇವ್ರಿಗೆ ಕೈ ಸುಡ್ತಾ ಇಲ್ಲ, ನಮಗೆ ಕೈ ಸುಡುತ್ತೆ, ಯಾಕೆ ಅಂದ್ರೆ ಅವ್ರಿಗೆ ದೇವ್ರು ಬಂದಿದೆ ಅಂತ. ಈಗ ಹುಡುಗಿ ಕರೀತಾ ಇದ್ದೀನಿ, ಏ ಬಮ್ಮ ಇಲ್ಲಿ ನೀನು, ನೀನೇ ಬಾ ಓಡ್ ಬರ್ನ. ನೀರಲ್ಲಿ ನೆನ್ಸಿರ್ತಾರೆ, ಗೊತ್ತಾಗಲ್ಲ. ನೆನ್ಸಿರ್ತಾರೆ, ಕೈ ಮೇಲೆ ಹಿಂಗ್ ಇಟ್ಕೊಳ್ತಾರೆ, ಕೈ ಮೇಲೆ ಇಟ್ಕೊಂಡು ಉರಿಸ್ಕೊಳ್ತಾರೆ. ಮಂಗಳಾರತಿ ಎತ್ತು, ತಟ್ಟಿ ಚಪ್ಪಾಳೆ. ಈಗ ಹೇಳು, ದೇವ್ರು ಬರ್ತಾ ಇದೆಯಾ ನಿನ್ಗೆ? ದೆವ್ವ ಬರ್ತಾ ಇದೀಯಾ? ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉರಿಸ್ಕೊಳ್ತಾರೆ, ಈಗ ಉರಿತಾ ಇರುತ್ತೆ. ಇದನ್ನೇ ಅವರು ಎನ್ಕ್ಯಾಶ್ ಮಾಡ್ಕೊಳ್ತಾರೆ ಮಕ್ಕಳೇ. ನೋಡಿ.